ಹಾವೇರಿ ಈಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಂತದ ಮತದಾನ ಅಂತೂ ಮುಗೀತು. ಈಗ ನಿಮ್ಮ ಕಡೆ ಏನಾದರೂ ಹಾವೇರಿ ಒಂದು ಆ, ಲೋಕಸಭೆ ಆ, ಚುನಾವಣೆಯ ಅಭ್ಯರ್ಥಿ ಕೂಡ ತಾವಾಗಿದ್ರಿ.
ಹ್ಞೂ
ಲೋಕಸಭೆಯ ಒಂದು ಈ ಒಂದು ಕ್ಷೇತ್ರದ ಬಗ್ಗೆ ಮಾತಾಡೋದಾಗಿ ಇಲ್ಲಿ ಏನು ಮಾತಾಡ್ತೀರಿ? ಮೊದಲನೇದಾಗಿ ಯಾವ ರೀತಿ ಎಲ್ಲ ಕೆಲಸ ಆಗಿತ್ತು ಹಿಂದೆ, ಈಗ ಏನೆಲ್ಲ ಆಗ್ಬೇಕಾಗಿದೆ?
ಇಲ್ಲಿ ಎರಡೂ ಪಾರ್ಟಿಯವರು, ಈಗ ಕಾಂಗ್ರೆಸ್ನವರಾತು ಮತ್ತು ಬಿ ಜೆ ಪಿಯವರಾತು, ಆಶ್ವಾಸನೆಗಳನ್ನೇ ಮಾಡ್ಕೊಂತ ಬಂದಾರೆ ಹೊರತಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಮತ್ತು ಈ ಇಲ್ಲಿ ಜನರ ಏನು ಅವಶ್ಯಕತೆ ಐತಿ ಅದನ್ನು ಮಾಡ್ತಾ ಇಲ್ಲ. ಅದರ ವಿರೋಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರು ಹೇಳ್ತಾ ಇದ್ದಾರೆ ನೋಡ್ರಿ, ಕಾಂಗ್ರೆಸ್ನವ್ರು ಹೇಳ್ತಾರ ಚಂಬು ಕೊಟ್ಬಿಟ್ರು ಕೈಗೆ ಅಂತೇಳಿ.
ಹ್ಮ್
ಕಾಂಗ್ರೆಸ್ನವ್ರು ಹೇಳ್ತಾರೆ ಚಂಬು ಕೊಟ್ಬಿಟ್ರು ಕೈಗೆ ರಾಜ್ಯ ಸ ರಾಜ್ಯದ ಕೇಂದ್ರದವರು ಅಂತಾರೆ.
ಹ್ಮ್ ಹ್ಮ್
ಇವ್ರು ಹೇಳ್ತಾರ ಇಲ್ಲ ನಮಗೆ ಚಿಪ್ ಕೊಟ್ಬಿಟ್ರು ಚಿಪ್ ಕೊಟ್ಬಿಟ್ರು ಎಸ್ ಸಿ ಎಸ್ ಟಿ ಆ ಜನ ಈ ಜನ ಅಂದ್ರೆ ಇವರೆಲ್ಲ ಜನರನ್ನ ಒಡೆದಾಳಿ ಇವರು ಓಟಿಗಾಗಿ ಇವ್ರು ಬಡ್ದಾಡ್ತಾರೆ, ಅವ್ರ ಓಟಿಗಾಗಿ ಅವ್ರು ಬಡ್ದಾಡ್ತಾರೆ.
ಹ್ಮ್ ಹ್ಮ್ ಕ್ಯಾಮ್ರಾ ಕೊಡು, ಕ್ಯಾಮ್ರಾ. ಹ್ಮ್
ಮತ್ತು ಇವರು ಅಂತೇಳಿ ಏನೈತಿ, ಇವ್ರು ಎಲ್ಲ ಎರಡು ಮಂದಿ ಕೂಡ್ಕೊಂಡು ಚಿಪ್ಪು ಮತ್ತು ಚೆಂಬನ್ನು ಜನರಿಗೆ ಕೊಟ್ಟಾರ.
ಹ್ಮ್
ಇಲ್ಲಿ ಈ ಲೋಕಸಭಾ ಕ್ಷೇತ್ರದ ಜನರಿಗೆ ಅಥವಾ ಈ ರಾಜ್ಯದ ಜನರಿಗೆ, ಎರಡೂ ಪಾರ್ಟಿಯರು ಲೋಕಸಭಾ ಕ್ಷೇತ್ರದ ಜನರಿಗೆ ಈ ಇದು ಏನೈತಲ್ಲ, ಇವರು ಚಿಪ್ಪು ಚೆಂಬು ಜನರಿಗೆ ಕೊಟ್ಟಾರ.
ಹ್ಮ್
ನಮ್ಮ ಟ್ಯಾಕ್ಸಿನ ದುಡ್ಡಿನಲ್ಲಿ ನಮ್ಮ ಟ್ಯಾಕ್ಸಿನ ಇದರಲ್ಲಿ ಎಲ್ಲ ಮಾಡಿ ಇವರು ಒಂಥರ ಇದು ಮಾಡಿ ಈ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ತಾವು ಕೂಡ ಅಭ್ಯರ್ಥಿಯಾಗಿದ್ರಿ, ಕಣಕ್ಕಿಳಿದಿದ್ರಿ.
ಹ್ಞೂ ಹ್ಞೂ
ತಮ್ಮ ಪ್ರಣಾಳಿಕೆ ಏನು ಏನ್ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಇವತ್ತು ಆ, ಪಕ್ಷದಲ್ಲಿ ಆ, ಇವತ್ತೊಂದು ಸ್ಪರ್ಧೆಗಿಳಿದಿದ್ರಿ ಲೋಕಸಭೆ ಚುನಾವಣೆಗೆ.
ತಮ್ಮ ನಮ್ಮ ಪ್ರ ಹ್ಞೂ ರೀ, ನಮ್ಮ ಇದು ಅಂದ್ರೆ ಏನ್ರಿ, ನಾವು ಲೋಕಸಭೆಗೆ ಆಯ್ಕೆ ಆದ್ರೆ ಇಲ್ಲಿ ಜನರ ಇಲ್ಲಿ ಸಾಕಷ್ಟು ನ್ಯೂನ್ಯತೆಗಳದಾವು. ಕಾಂಗ್ರೆಸ್ಸು ಬಿ ಜೆ ಪಿಯವರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಸಾಕಷ್ಟು ಲೂಟಿ ಹೊಡೆದಿದ್ದಾರೆ, ಇಲ್ಲಿ ಸಾಕಷ್ಟು ಅನ್ಯಾಯ ಮಾಡಿದ್ದಾರೆ. ಒಂದೇ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ಸಕ್ಕರೆ ಕಾರ್ಖಾನೆಗೆ ಹೋಗ್ರಿ ನೀವು, ಹಾಂ ತೊಂಬತ್ತು ಕೋಟಿ ರೂಪಾಯಿ ಸಾಲ ತಗೊಂಡ್ರ ಅದ್ರ ಮ್ಯಾಗ, ಸಹಕಾರಿ ಸಂಘದ ಮ್ಯಾಗ. ಆ ಕಾಂಗ್ರೆಸ್ನವ್ರಿಗೆ ಬಿ ಜೆ ಪಿಯವ್ರಿಗೆ ಇದ್ದಾಗ ಮನವಿ ಕೊಟ್ವಿ, ಅವರು ಏನು ಮಾಡಲಿಲ್ಲ. ಈ ಕಾಂಗ್ರೆಸ್ನವ್ರು ಬಂದರು. ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾಗ ಮೊದಲು ಚುನಾವಣೆಗಿಂತ ಪೂರ್ವದಲ್ಲಿ ಹಾನಗಲ್ಲಿ ಬಂದಾಗ ನಾವು ಅದನ್ನು ಅಭಿವೃದ್ಧಿ ಮಾಡ್ತೀವಿ, ಅದ್ರ ಬಗ್ಗೆ ಕೂಲಂಕುಷ ವಿಚಾರ ಮಾಡ್ತೀವಿ, ಮತ್ತು ಅವರೆಲ್ಲ ಹಿಂದೆ ಖಾಲಿ ಚೀಲ ಮಾರಿದರು, ಸಕ್ಕರೆ ಮಾರಿದರು, ಅದನ್ನು ಮಾರಿದರು ಅಂತೇಳಿ ಸುಳ್ಳು ಭಾಷಣ ಹೇಳಿ ಅಲ್ಲಿ ಎರಡು ಸಲ ಹಾನಗಲ್ಲಿಗೆ ಯಾರ್ಸಿ ಬಂದ್ರು ಇವರು. ಇವತ್ತು ಆ ಫ್ಯಾಕ್ಟ್ರಿ ಕಡೆ ಹೊಳ್ಳಿ ನೋಡ್ತಾ ಇಲ್ಲ. ಇದೇ ಇಷ್ಟೇ ರೀ ಇದು. ಇವರು ಏನಂತಂದ್ರೆ ಇವ್ರದ್ದು ಅವ್ರು ಹೇಳ್ತಾರೆ, ಅವ್ರದ್ದು ಇವ್ರು ಹೇಳಿ ಒಂದು ಮರೆ ಮುಚ್ಚಾಕೋದು ಒಟ್ಟು. ಇವ್ರದ್ದು ಅವ್ರು ಮುಚ್ಕೊಂತಾರೆ, ಅವ್ರದ್ದು ಇವ್ರು ಮುಚ್ಕೊಂತಾರೆ.
ಹ್ಮ್ ಹ್ಮ್ ಸರ್ ಸರ್ ತಾವು ತಮ್ಮ ಒಂದು ಸಮಾಜ ಸೇವೆ ಬಗ್ಗೆ ಹೇಳೋದಾಗಿದ್ದಲ್ಲಿ ಮೊದಲು ಏನ್ ಮಾಡ್ತಾ ಇದ್ರಿ, ಏನ್ ಕ- ಏನಿತ್ತು ನಿಮ್ಮ ಸಮಾಜ ಸೇವೆ ಈ ಒಂದು ಪಕ್ಷ?
ಯಾವುದೇ ಇಲ್ಲಿವರೆಗೂ ಯಾರು ಇವರು. ನಮ್ಮ ಸಮಾಜ ಸೇವೆ ಅಂದ್ರೆ ನಾನು ಸತತವಾಗಿ ನಾಲ್ಕು ಬಾರಿ ಗ್ರಾಮ ಪಂಚಾಯತಿ ಮೆಂಬರು, ಅದರಲ್ಲಿ ಒಂದು ಬಾರಿ ಅಧ್ಯಕ್ಷನಾಗಿದ್ದೀನಿ.
ಹ್ಮ್ ಹ್ಮ್
ನಾನು ಎರಡು ಅವಧಿ ಎಮ್ ಎಲ್ ಸಿಗೆ ನಿಂತು ಸೋತಿದ್ದೀನಿ.
ಹ್ಮ್
ಇದೇ ಕ್ಷೇತ್ರದಲ್ಲಿ ಎಮ್ ಎಲ್ ಸಿ ಬರುತ್ತೆ.
ಹ್ಮ್.
ಸ್ಥಳೀಯ ಸಂಸ್ಥೆಗಳಿಂದ ಅಲ್ಲಿ ನಿಂತು ಸೋತಿದ್ದೀನಿ.
ಹ್ಮ್ ಹ್ಮ್
ಜನರ ಸಂಪರ್ಕದಲ್ಲಿದ್ದೀನಿ. ಜನರ ಕ ಅಹವಾಲುಗಳನ್ನ ತಗೊಂಡು ಅವ್ರಿಗೆ ಏನಾದರೂ ಇಲ್ಲಿ ಡಿ ಸಿ ಆಫೀಸ್ನಿಂದ ಅಥವಾ ಜಿಲ್ಲಾ ಕಚೇರಿ, ಜಿಲ್ಲಾ ತಹಸೀಲ್ದಾರ್ ಕಚೇರಿಯಿಂದ ಅವ್ರಿಗೆ ಏನಾದರೂ ಅನಾನುಕೂಲತೆ ಆದಾಗ ನಿಂತು ಸ್ವತಃ ನಿಂತ್ಕೊಂಡು ಕೆಲಸ ಮಾಡಿಕೊಟ್ಟನಿ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಇದಾವು. ಜನರಿಗೆ ನಾನು ಸೇವೆ ಮಾಡೀನಿ ಹತ್ತು ವರ್ಷದಿಂದ ಅಥವಾ ಹದಿನೈದು.
ಈ ಈಗಾಗಲೇ ಸಾಕಷ್ಟು ಸೇವೆಗಳನ್ನ ಮಾಡಿದ್ರಿ. ಮುಂದೆ ಒಂದ್ ವೇಳೆ ನಿಮ್ಗೆ ಅವಕಾಶ ಸಿಕ್ಕರೆ ಏನ್ ಮಾಡ್ತಕ್ಕಂಥ ಒಂದು ಗುರಿ ತಾವು ಹೊಂದಿದ್ರಿ?
ಇಲ್ಲಿ ಆಗದಂಥ ಅನ್ಯಾಯಗಳನ್ನು ತಡೆ ಹಿಡಿದು, ಈಗ ಉದಾಹರಣೆಗೆ ಈ ಸ ಅದು ಸಂಗೂರು ಸಕ್ಕರೆ ಕಾರ್ಖಾನೆ ಲೀಸ್ ಹಾಕಿದ್ದು, ಅದನ್ನು ಸ ರೈತರ ತಾಬ ತಗೊಂಡು ಕಡಿಮೆ ದರದಾಗ ಹಾಕ್ಯಾರ. ಅಲ್ಲಿ ಹಿಂದೆ ಇದ್ದಂಥ ಮಂತ್ರಿಗಳು, ಇದ್ದಂಥ ಎಮ್ ಎಲ್ ಎಗಳು ಅದನ್ನೆಲ್ಲ ಎರಡು ಪಾರ್ಟಿಯವರು ಮಾಡ್ಯಾರ. ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಯಾರ ಅವರು. ಅವ್ರು ಏನಾದ್ರು ಮುಂದೆ ನಿಮ್ಮ ಹಣದ ವ್ಯವಸ್ಥೆ ನಡೀತೋ ಏನೋ ಗೊತ್ತಿಲ್ಲ ನಮಗೆ, ಅದೆಲ್ಲ ಆಗೈತಿ ಹಿಂದೆ. ಅದನ್ನು ಈಗ ನಮ್ಮ ಕೈಗೆ ತಗೊಂಡು ರೈತರ ಸ ಪರವಾಗಿ ರೈತರ ನಡೆಸೋಂಥ ಒಂದು ವ್ಯವಸ್ಥೆ ಮಾಡ್ಬೇಕು ಅನ್ನೋದಂಥದ್ದು ನನ್ನ ಗುರಿ ಇದೆ. ಮತ್ತು ಜನರಿಗೆ ಎಲ್ಲೆಲ್ಲಿ ಏನು ಅನ್ಯಾಯ ಆಗ್ಯಾವು, ಆಮ್ಯಾಗ ಇವತ್ತು ಸರಿಯಾದ ರೋಡ್ಗಳಿಲ್ಲ. ಹಾಂ, ಇನ್ನೂ ಎಷ್ಟೋ ಹಳ್ಳಿಗೆ ಹೋಗ್ರಿ ನೀವು, ಕುಡಿಯೋ ಒಳ್ಳೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಸರ್ಕಾರ ಸುಮ್ಮನೆ ಹೇಳ್ತಾ ಇದೆ, ಇವರು ಬಂದಾಗ ಇವ್ರು ಹೇಳ್ತಾರೆ, ಅವ್ರು ಬಂದಾಗ ಅವ್ರು ಹೇಳ್ತಾರೆ, ಏ ಎಲ್ಲ ವ್ಯವಸ್ಥೆ ಇದೆ, ಎಲ್ಲ ಇದೇ ಇದೆ, ಅದನ್ನು ಸಾಕಷ್ಟು ಮಾಡಿದ್ವಿ, ಇದನ್ನು ಸಾಕಷ್ಟು ಮಾಡಿದ್ವಿ, ಇದನ್ನು ಅಭಿವೃದ್ಧಿ ಮಾಡಿದ್ವಿ ಅಂತೇಳಿ ಏನಿಲ್ಲ. ಇವ್ರು ಲೂಟ್ ಹೊಡೆಯಂಥ ಅಭಿವೃದ್ಧಿಗಳನ್ನು ರಗಡು ಮಾಡ್ಕೊಂಡಿದ್ದಾರೆ.
ಇವತ್ತು ಲೂಟ್ ಹೊಡ್ತಕ್ಕಂಥ ರಗಡ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಹೇಳ್ತಾ ಇದ್ರಿ.
ಹ್ಞೂ ರೀ.
ಆದ್ರೆ ಈ ಒಂದು ಲೋ- ಲೋಕಸಭೆ ಕ್ಷೇತ್ರದಲ್ಲಿ ಇವತ್ತು ಮತದಾರರು ಎಷ್ಟು ಜನ, ಆ, ಎಷ್ಟು ಜನ ಸಂಖ್ಯೆಯಲ್ಲಿ ಎಷ್ಟು ಯಾವ ರೀತಿ ಏನಂತಂದ್ರೆ ಆ, ಬಲನ ಇಲ್ಲಿ ತೋರಿಸುತ್ತೆ, ಯಾವ ಪಕ್ಷಕ್ಕೆ ಎಷ್ಟು ಬಲನ ತೋರಿಸುತ್ತೆ, ಹೇಗೆ?
ಇಲ್ಲ, ಪಕ್ಷ ಈಗ ನಿಗೂಢವಾಗಿದೆ ರೀ.
ಹಾ
ಜನರು ಯಾರಿಗೆ ಹಾಕ್ಬೇಕು ಅನ್ನೋಂಥ ನಿರ್ಣಯದಾಗಿದಾರ.
ಹಾ
ಇವ್ರನ್ನ ನೋಡೀವಿ, ಕಾಂಗ್ರೆಸ್ನವ್ರು ನೋಡೀವಿ, ಬಿ ಜೆ ಪಿಯವ್ರು ನೋಡೀವಿ, ಪರ್ಯಾಯ ಹೊಸ ಶಕ್ತಿ ಮಾಡ್ಬೇಕು ಅನ್ನೋಂಥದ್ದು ಜನರಂತೇಳಿ ಐತಿ.
ಹಾ ಹಾ
ನಾವು ಅದನ್ನು ಜನರನ್ನ ಮುಟ್ಟಕ್ಕೆ ವ್ಯವಸ್ಥೆ ಮಾಡಕತ್ತೀವಿ.
ಹ್ಮ್
ಸಾಧ್ಯ ಆದಷ್ಟು ಐದನೇ ತಾರೀಕಿನವರೆಗೂ ಎಷ್ಟು ಸಾಧ್ಯ ಆಗತ್ತೆ ಅಷ್ಟುವರೆಗೂ, ಐ ಸಂಜೆ ಐದು ಗಂಟೆವರೆಗೂ ನಾವು ಪ್ರಯತ್ನ ಪಡ್ತೇವೆ.
ಹ್ಮ್
ಅದನ್ನು ತಿಳಿಸಿ ಹೇಳೋಂಥ ವ್ಯವಸ್ಥೆ ಮಾಡ್ತೇವೆ.
ಹ್ಮ್
ಅವರಿಂದ ಏನು ಬರ್ತೈತಿ ಅನ್ನೋದು, ಮತದಾರರು ಏನು ಉತ್ತರ ಕೊಡ್ತಾರೆ ಅನ್ನೋದು ಕಾದು ನೋಡೋಣ ರೀ.
ಓಕೆ ಸರ್, ತಮ್ಮ ಪರಿಚಯ ವೀಕ್ಷಕರಿಗೆ.
ಬಸವರಾಜ್ ಬಸವಂತಪ್ಪ ಹಾದಿ, ಸಾಕಿನ್ ಬಿಂಗಾಪುರ, ತಾಲೂಕು ಹಾನಗಲ್ಲು. ನಾನು ಇಲ್ಲಿ ಈಗ ಬಿಂಗಾಪುರ ಗ್ರಾಮದವರು.
ಹ್ಮ್
ಜಿಲ್ಲಾದಾಗ ಇಲ್ಲಿ ಎಲ್ಲ ಇದು ಮಾಡಿ ಅಡ್ಡಾಡ್ತಾ ಇದ್ದೇನೆ, ಕೆಲಸ ಮಾಡ್ತಾ ಇದ್ದೇನೆ. ಯಾರೋ ಜನರು ಬಂದರು, ಯಾರೋ ಇವತ್ತು ನನ್ನ ಹತ್ರ ಬಂದರು, ಅವ್ರು ಕೆಲಸ ಮಾಡಿಸಿ ಕಳಿಸ್ತೇನೆ ರೀ.
Okay sir, thanks sir.